Guys, welcome back to my channel. So guys, welcome back to my channel. So guys, ನಾನು ಇವತ್ತು ಹೊಳ್ಳಿ ಒಂದು ಕೊಬ್ಬರಿ ತೊಗೊಂಡು ರಾಯ್ತಾ ಮಾಡಕತ್ತೀನಿ, ಫೈರ್ಲೆಸ್ ಕುಕಿಂಗ್. ಫಸ್ಟ್ ಕೊಬ್ಬರಿ ಹಿಂಗೆ ಮಾಡ ಬುಲೆಟ್ ಬೈಕ್ ಆನ್ ಮಾಡಿದ ಯಾರು. ಗೈಸ್, ಇವತ್ತಿನ ನವಿಲುಕೋಸು ರಾಯ್ತಾಗ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಂದ್ರೆ ಕೊಬ್ಬರಿ ತುರಿಬೇಕು, ಕೊಬ್ಬರಿ ಬೇಕು, ಮೊಸರು ಬೇಕು, ಎರಡು ಉಳ್ಳಾಗಡ್ಡಿ, ಒಂದು ಏನು ಹಾಂ ನವಿಲುಕೋಸು.
ನವಿಲುಕೋಸು.
ನಿಮಗೆ ಬೇಕಿದ್ರೆ ಅಷ್ಟೇ ಮೆಣಸಿನ್ಕಾಯಿ, ನಂಗೆ ಕರಿಗೆ ಬೇಡ. ಆಮೇಲೆ ಸ್ವಲ್ಪ ಉಪ್ಪು ಉಪ್ಪು ಫಸ್ಟ್ ನಾವೀಗ ಕೊಬ್ಬರಿ ತುರಿಸ್ಕೊಂಡು ಅದನ್ನ ಇಲ್ಲೇ ಹಚ್ಚಿಟ್ಟೇನಿ. ಇದರದ್ದು ಸ್ಪೆಷಾಲಿಟಿ ಏನಂತಂದ್ರೆ ನಾವೆಲ್ಲ ತುರಿಬೇಕು, ನವಿಲು ಕೋಸು ತುರಿಬೇಕಾ, ಉಳ್ಳಾಗಡ್ಡಿನೂ ತುರಿಬೇಕಾ, ಕೊಬ್ಬರಿನೂ ತುರಿಬೇಕಾ. ನಾ ಇದನ್ನ ಸ್ವಲ್ಪ ಹಿಂಗೆ ದೊಡ್ಡ ಕಡೆ ಮಾಡ್ಕೊಂಡ್ರೆ ಅಂದ್ರೆ ಇದೇನೈತ್ಲ ಇದು ನಮ್ಗೆ ಚುಚ್ಚಂಗಿಲ್ಲ. ಆಮೇಲೆ ಸೀದಾ ಅಲ್ಲೇ ಉಳಿದ್ರೆ ಸೀದಾ ಕೆಳಗೆ ಬೀಳ್ತೈತಿ. ಏ ಒಂದು ಏನು ತಡಿ ಗೈಸ್, ನಾವು ಫಸ್ಟ್ ಕೊಬ್ಬರಿ ತುರಿದಲ್ಲ, ಈಗ ನಾವು ನವಿಲು ಕೋಸು ತುರಿಬೇಕು. ಫಸ್ಟ್ ಈಗ ನಾನು ಕಟ್ಟರ್ ತೊಗೊಂಡೆ, ಮೊದಲು ಅದ್ರ ಮೇಲೆ ಸಿಪ್ಪಿ ತೆಗಿಬೇಕಂತ ನೋಡ್ರಿ. ಪೂರ್ತಿ ಈಗ ಹಿಂಗೆ ನವಿಲು ಕೋಸಿನ ಸಿಪ್ಪಿ ಕೆತ್ತಬೇಕು. ಈಗ ನಾನು ಅದನ್ನ ಕೆತ್ತಿದ್ದೆ ಕೆತ್ತಿದೈತ್ಲ ಗಿಡಕ್ಕೆಲ್ಲ ಗೊಬ್ಬರ ಹಾಕ್ರಿ, ಚಲೋ ಆಕೈತಿ. ನಾವು ಈಗ ಗಿಡ ಹಚ್ಚಾಕತ್ತೀವಿ, ಅದ್ರ ವಿಡಿಯೋನ ಇವತ್ತ ಮಾ ಇವತ್ತ ಮಾಡ್ತೀನಿ. ಈಗ ನಾವು ಅಷ್ಟು ಮತ್ತೆ ಸೈಡಿಗೆ ಇಟ್ಬಿಡೋನು. ಸ್ವಲ್ಪ ಮಂದಿ ಈ ನವಿಲು ಕೋಸಿನ ಸ್ಮೆಲ್ ಲೈಕ್ ಮಾಡಲ್ಲ, ನಮಗೂ ನಮಗೂ ಲೈಕ್ ಆಗಲಿಲ್ಲ. ನಾ ಫಸ್ಟ್ ಟೈಮ್ ನೋಡಕತ್ತಿದ್ದು, ಫಸ್ಟ್ ಟೈಮ್ ಸೆಕೆಂಡ್ ಟೈಮ್. ಅದು ಹೊಲ ಒಳಗೆ ಬರೇ ಇದ್ರದ ವಾಸನೆ ಇರ್ತೈತಿ. ಅದಕ್ಕೆ ನಾವು ಇದನ್ನು ತೋರಿದ್ಮೇಲೆ ಹಿಂಡಿ ರಸ ತೆಗಿಬೇಕು, ಅದು ಎಲ್ಲ ಸ್ಮೆಲ್ ಹೋಕೈತಿ. ಬರ್ರಿ ಹಿಂಡುನು ಮ್ಯಾಲಿನ ಸಿಪ್ಪಿ ಕೆತ್ತಿನ ನಾನು. ಈಗ ಇದನ್ನು ತುರಿಯೋದು. ವಾವ್, ಡಿಸೈನ್ ನೋಡ್ರಿ. ಈಗ ನಾ ಎಷ್ಟು ತುರ್ದೀನಿ. ಈಗ ಇದನ್ನ ಇದ್ರಾಗ ತುರಿತೀನಿ.
Next ingredient is onion. Ingredient is onion, ತುರಿದಿದ್ದು onion. ಅಂದರೆ ನಾನೀಗ ಇದನ್ನೆಲ್ಲ ಸುರಿದೀನಿ. ಸೊ ಗೈಸ್, ತಳಗೆ ತೋರಿಸ್ಲಿ ಎಷ್ಟೊಂದು ಐತಿ. ಸೊ ಗೈಸ್, ನಂದು ಈ ಕಣ್ಣು ಉರಿ ಆಗ್ತಾವೆ, ಸಾಕಿದಿಷ್ಟು. ನಾ ಈಗ ಇಷ್ಟು ಇಂಗ್ರೀಡಿಯೆಂಟ್ ಚಾಪ್ ಮಾಡ್ಕೊಂಡು ರೆಡಿ ಮಾಡೀನಿ. ಇದನ್ನ ಈಗ ಚಾಪ್ ಮಾಡ್ತೀನಿ.
ಸರಿ, ಮೊಸರು
ಸೊ ಗೈಸ್, ಈಗ ಇಲ್ಲೇ ನವಿಲು ಕೋಸು ಐತ್ಲ, ಈ ಬಟ್ಟೆ ಒಳಗೆ ಹಿಂಡ್ಕೊಂಡು ತೆಗಿಬೇಕು. ಸರಿ, ಇಲ್ಲಿ ಹಿಂಡ್ಕೊಂಡು ತೆಗಿಬೇಕು. ಈಗ ಇದ್ರ ವಾಸನೆ ಎಲ್ಲ ಹೋಗ್ಬಿಡುತ್ತೆ. ಚಂದಾಗಿ ಹಿಂಡಬೇಕು. ಆಮೇಲೆ ಈಗ ಇದನ್ನ ಇಲ್ಲಿ ಇಟ್ಕೋಬೇಕು. ಆಮೇಲೆ ಈಗ ಇದನ್ನು ತಗೋಬೇಕು. ಇದು ಕೊಬ್ಬರಿ, ಸಾರಿ, ಉಳ್ಳಾಗಡ್ಡಿ ತುಳಿದಿದ್ದು. ಈಗ ಇದ್ರದ್ದು ರಸ ತೆಗಿಬೇಕು. ಈಗ ಕೊಬ್ಬರಿ ತಗೋಬೇಕು. ಸೊ ಗೈಸ್, ಇಲ್ಲಿ ನೋಡ್ರಿ ಅಂತ ಚಂದ ಆತ. ಲಾಸ್ಟ್ ಕಡ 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 ಕಡ್ಸ್. ಈಗ ಇದ್ರ ಒಳಗೆ ಹಾಕಬೇಕು. ಸೊ ಗೈಸ್, ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕೋರಿ. ನನ್ಗೆ ಭಾಳ ಸೇರ್ತೈತಿ, ಅದಕ್ಕೆ ನಾನು ಭಾಳ ಹಾಕೊಂಡೀನಿ. ಈಗ ಇದ್ರೊಳಗೆ ಉಪ್ಪು ಹಾಕು, ಸ್ವಲ್ಪ ಸ್ವಲ್ಪ ಸ್ವಲ್ಪ.
ಸ್ವಲ್ಪ ಸ್ವಲ್ಪ ಸಾಕು ಸಮರ್ಥ, ಸಾಕು
ತಡೀರಿ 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 ತಡೀರಿ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಹಾಕ್ರಿ, ಅಂದ್ರೆ ಕೊರಿಯಾಂಡರ್ ಲೀವ್ಸ್. ನಾ ಇಂಗ್ಲೀಷ್ ಒಳಗೂ ಯಾಕೆ ಹೇಳಿದೆ ಅಂದ್ರೆ, ಇಂಡಿಯಾ ಆದ ಕೂಡಲೇ ಸೆಕೆಂಡ್ ವಾಚಿಂಗ್ ಕಂಟ್ರಿ ಅಮ್ರಿಕಾ ಐತಿ. ಅದು ಎಲ್ಲ ಕಡೆ ಹಾಕಬೇಕು.
ಸಾಕು ಸಾಕು Samarth.
We should put all sides and ಕುಡು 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 ಪುಟ್.
ಹ್ಞೂ, ಈಗ ಸ್ಪೂನ್ ತಗೋ,
ಈಗ ನೋಡ್ರಿ, ನಾವು ಈಗ ಹಾಕಿದ್ವಿ.
ಸ್ಪೂನ್ ಬೇರೆ.
ಕಡ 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 ಕಳಿಸ್ಬೇಕು. ಇವಾಗ ಇದು ಖಾರ ಬೇಕಂದ್ರೆ ನೀವು ಇಲ್ಲೇ ಎಕ್ಸ್ಟ್ರಾ ಮೆಣಸಿನ್ಕಾಯಿನೂ ಆ್ಯಡ್ ಮಾಡ್ಬೋದು. ನಿಮಗೆ ಬೇಕಿದ್ರಷ್ಟ ನಿಮಗೆ ಬೇಕಿದ್ರಷ್ಟು ಹಾಕ್ರಿ ಚಾಟ್ ಮಸಾಲ. ಇವಾಗ ಇದು ಖಾರ ಬೇಕಂದ್ರೆ ನೀವು ಇಲ್ಲೇ ಎಕ್ಸ್ಟ್ರಾ ಮೆಣಸಿನ್ಕಾಯಿನೂ ಆ್ಯಡ್ ಮಾಡ್ಬೋದು. ಎಲ್ಲಿ ಆ್ಯಡ್ ಮಾಡ್ಬೇಕು ಗೊತ್ತಾ? ಮೆಣಸಿನ್ಕಾಯಿ ಕೋರ್ಸ್ ಇದ್ರ ಒಳಗೆ. ಖಾರ ತಿನ್ನೋದಾದ್ರೆ ಅವರು ಅವರು ಇದ್ರೊಳಗೆ ಎಕ್ಸ್ಟ್ರಾ ಖಾರ ಆ್ಯಡ್ ಮಾಡಕ್ಕೆ ಬಿಸಿ ಬಿಸಿ ಎಣ್ಣೆ, ಅದನ್ನ ಸ್ವಲ್ಪ ಬಿಸಿ ಮಾಡ್ಬೇಕು ಗ್ಯಾಸ್ ಮೇಲೆ ಇಟ್ಟು. ಗ್ಯಾಸ್ ಮೇಲೆ ಟೂ ಮಿನಿಟ್ಸ್ ಥರ ಇರ್ಬೇಕು ಎಣ್ಣೆ. ಆಮೇಲೆ ಆಮೇಲೆ ಸ್ವಲ್ಪ ಎಣ್ಣೆ ಹಾಕಬೇಕು. ಬಿಸಿ ಬಿಸಿ ನಾನಿದಷ್ಟಿಗೆ ಎಣ್ಣೆ, ಈ ಸಾಸ್ವೆ, ಜೀರಿಗೆ, ಕರಿಬೇವು, ಹಸಿಮೆಣ್ಸಿನ್ಕಾಯಿ. ಖಾರ ಬೇಕಾಗಿದ್ದವ್ರು ಅಷ್ಟ, ಹುಡುಗರಲ್ಲ. ಚೆನ್ನಾಗಿ ಕಲಿಸ್ಕೊಂಡು ಎಷ್ಟು ಹಾಕ್ಕೋಬೇಕು, ಸೆಂಟರಿಗೆ ಹಾಕ್ಕೋಬೇಕು ಫಸ್ಟ್. ಈಗ ಕಲಿಸ್ಕೋಬೇಕು. ಈ ಡಿಶ್ ಐತ್ಲ, ನೀವು ಚಪಾತಿ ಜೊತೆ ತಿನ್ಬೋದು, ಅನ್ನ ಜೊತೆ ತಿನ್ಬೋದು, ರೊಟ್ಟಿ ಜೊತೆ ತಿನ್ಬೋದು. ಆಮೇಲೆ ಗೈಸ್, ನಿಮ್ಗೆ ಖಾರ ಬೇಕಂದ್ರೆ ನೀವು ಇದ್ರೊಳಗೆ ಹಾಕೋರಿ. ಆಮೇಲೆ ಬರೇ ಬಾಯನ್ನು ತಿನ್ಬೋದು. ಈಗ ನನ್ನ ಫೇವ್ರೇಟ್ ಬರಾಕತ್ತೈತಿ ಇಂಗ್ರೀಡಿಯೆಂಟ್ ಚಾಟ್ ಮಸಾಲ. ಸ್ವಲ್ಪ ಹಾಕೋತೀನಿ.
ಹ್ಞೂ, ಸ್ವಲ್ಪ.
ನಂಗೆ ಬೇಕು.
ಹ್ಞೂ, ಸಾಕಪ್ಪಿ, ಸಾಕು.
ಆಹಾ, ಚಾಟ್ ಮಸಾಲ, ಎಮ್ ಡಿ ಚಾಟ್ ಮಸಾಲು. ಗೈಸ್, ಬರ್ರಿ ಟೇಸ್ಟ್ ನೋಡೋನು. ಸೊ ಗೈಸ್, ನಾನು ಟೇಸ್ಟ್ ನೋಡಕತ್ತೀನಿ. Recipe, healthy recipe, healthy recipe. I don't like healthy recipe, but healthy recipes likes me. I have to eat it, so you also eat it. ನನ್ನ ವಿಡಿಯೋ ಲೈಕ್ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಎಲ್ಲ ಮಾಡಿ. ಅಷ್ಟೋ ತನಕ ಬಾಯ್ ಬಾಯ್. See you.